ದೇಶ ಭಾವನೆ ತೊರೆದು ಸಹ ಬಾಳ್ವೆಯಿಂದ ಬದುಕಲು ಲೋಕ್ ಅದಾಲತ್ ಸಹಕಾರಿಯಾಗಿದೆ ಇಲ್ಲಿ ಸಂಧಾನದ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡರೆ ಜನರಿಗೆ ಮಾನಸಿಕ ನೆಮ್ಮದಿ ದೊರೆತು ಬಾಂಧವ್ಯ ಬೆಸೆಯುವ ಕೆಲಸವಾಗುತ್ತದೆ ಎಂದು ಹಿರಿಯ ದಿವಾನ್ ನ್ಯಾಯಾಧೀಶ ರವಿ ಚವ್ವಾಣ್ ಹೇಳಿದರು ಅವರು ಶನಿವಾರ ಪಟ್ಟಣದ ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಿ ಕೆಲವೊಂದು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳಲು ಕಾನೂನಡಿ ಅವಕಾಶ ಕಲ್ಪಿಸಿದೆ ಇದನ್ನು ಕಕ್ಷಿದಾರರು ಸದುಪಯೋಗ ಪಡಿಸಿಕೊಳ್ಳಬೇಕು ಜನರನ್ನು ನ್ಯಾಯಾಲಯದ ದೀರ್ಘ ಪ್ರಕ್ರಿಯೆಗಳಿಂದ ತಪ್ಪಿಸಿ ಲೋಕ್ ಅದಾಲತ್ ಮೂಲಕ ತ್ವರಿತ ಹಾಗೂ ಕಡಿಮೆ ಖರ್ಚಿನ ನ್ಯಾಯ ಪಡೆಯಲು ಪ್ರೋತ್ಸಾಹಿಸಿದರು ಹಿರಿಯ ದಿವಾನಿ ನ್ಯಾಯಾಧೀಶ ರವಿ ಚವ್ಹಾಣ್ ಪ್ರಧಾನ ದಿವಾನಿ ನ್ಯಾಯಾಧೀಶೆ ರೋಹಿಣಿ ಬಸಾಪುರ್ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶ ಬಸವರಾಜ್ ನಾಯಕ್ ಅವರ ಸಮ್ಮುಖದಲ್ಲಿ ಸುಮಾರು ಐದುನೂರ ತೊಂಬತ್ತು ಪ್ರಕರಣಗಳು ರಾಜಿಕೊಂಡು ಸುಮಾರು ಒಂದು ಕೋಟಿ ತೊಂಬತ್ತೈದು ಲಕ್ಷ ಮೊತ್ತ ಅದಾಲತ್ನಲ್ಲಿ ಸೆಟಲ್ಮೆಂಟ್ಗೊಂಡಿತು ಸುಮಾರು ಒಂದೂವರೆ ವರ್ಷಗಳಿಂದ ಬೇರೆಯಾಗಿ ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ದ ಒಂದು ಜೋಡಿ ದಂಪತಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ಮರುದಾಂಪತ್ಯಕ್ಕೆ ಕಾಲಿಟ್ಟರು ವಾದಿಪರ ನ್ಯಾಯವಾದಿ ಎಸ್ಪಿ ಬೋಳ್ಶೆಟ್ಟಿ ಪ್ರತಿವಾದಿಪರ ಎಸ್ ಎಸ್ ನದಾಫ್ ವಕಾಲತ್ತು ವಹಿಸಿದ್ದರು ಸಂಧಾನಕರಾಗಿ ವಿಜಿ ಕಟ್ದಾಳ್ ಪ್ರೇಮಾ ಬಡಿಗೇರ್ ಎಂಎಸ್ ಬಂಕಾಪುರ್ ಕಾರ್ಯನಿರ್ವಹಿಸಿದರು ಶಿಸ್ತೇದಾರ ಡಿಜಿ ಮಠಪತಿ ಪಿ ಹಾಲೇಶ್ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂಆರ್ ಮೆಡವಂಕಿ ವಿಸಿ ಪೂಜೆ ಎಫ್ಎಂ ಸುನ್ಗಾರ್ ಸಿಎಸ್ ಅಷ್ಟಗಿಮಠ್ ಆರ್ಆರ್ ಕೋತ್ ವಿವಿ ಹನಬರಟ್ಟಿ ಎ ವಿ ಐಎಸ್ ಆಯಸ್ ಪಾಟೀಲ್ ಹಾಗೂ ವಕೀಲರು ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳು ಇದ್ದರು